ಸ್ನೇಹಿತರೆ, ಎಗ್ ರೈಸು, ಅದು ಸ್ಪೆಷಲ್ ಎಗ್ ರೈಸು, ಬಿಸಿ ಬಿಸಿ ಸ್ಪೆಷಲ್ ಎಗ್ ರೈಸು ಈ ಚಳಿಗಾಲದಲ್ಲಿ ಅಥವಾ ಮಳೆಗಾಲದಲ್ಲಿ ತಿಂತಾ ಇದ್ದರೆ ಆಹಾ ಎಷ್ಟು ರುಚಿಕರವಾಗಿರುತ್ತೆ ಗೊತ್ತಾ? ನಾನು ನಿಮಗೆ ತೋರಿಸ್ತಾ ಇರೋದು ಸ್ಟೆಪ್ ಬೈ ಸ್ಟೆಪ್ಪು ತುಂಬಾ ಸಿಂಪಲ್ಲಾಗಿ ಎಗ್ ರೈಸನ್ನು ಯಾವ ರೀತಿ ಮಾಡೋದು ಅಂತ. ತಡ ಯಾಕೆ, ಬನ್ನಿ ನಮ್ಮೊಟ್ಟಿಗೆ ನೀವು ಮಾಡಿ. ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತು. Welcome to Madi Nodi Kannada cooking channel. ಸ್ನೇಹಿತರೆ, ತುಂಬಾ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರ್ತಕ್ಕಂತಹ ಎಗ್ ರೈಸು ಯಾರಿಗೆ ತಾನೇ ಇಷ್ಟ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ಬರು ಇಷ್ಟಪಡುವಂತಹ ಎಗ್ ರೈಸನ್ನು ಸಿಂಪಲ್ಲಾಗಿ ಬೇರೆ ವಿಧಾನದಲ್ಲಿ ಮಾಡಿ ತೋರಿಸೋದಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಸೊ ನೀವೆಲ್ಲ ಹೋಟ್ಲಲ್ಲಿ ತಿಂತಾ ಇರಬೇಕಾದ್ರೆ ಸರ್ ಸ್ಪೆಷಲ್ ಎಗ್ ರೈಸ್ ಹಾಕಿ, ಸರ್ ಸ್ಪೆಷಲ್ ಎಗ್ ರೈಸ್ ಹಾಕಿ ಅಂತ ಹೇಳ್ತೀರಾ. ಆದರೆ ಆ ಸ್ಪೆಷಲ್ ಎಗ್ ರೈಸನ್ನು ಮನೆಯಲ್ಲೇ ಯಾಕೆ ಮಾಡಬಾರ್ದು? ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ತಡ ಯಾಕೆ, ನನ್ನೊಟ್ಟಿಗೆ ನೀವು ಮಾಡಿ ನೋಡಿ, ಸೂಪರಾಗಿರುತ್ತೆ. ಬನ್ನಿ ಮಾಡೋಣ. ಮೊದಲು ಸ್ಟವ್ ಮೇಲೆ ಒಂದು ತವಾ ಅಥವಾ ಒಂದು ಬಾಣಲಿಯನ್ನು ಇಡಿ. ಸ್ವಲ್ಪ ಅದು ದೊಡ್ಡದಾಗಿ ಇರಲಿ. ಅದಕ್ಕೆ ಒಂದು 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮಗೆ ತೋರಿಸೋ ಅಂತಹ ಈ ಸ್ಪೆಷಲ್ ಎಗ್ ರೈಸು 3 ಜನಕ್ಕೆ ಮಾಡುವಂತಹ ಸ್ಪೆಷಲ್ ಎಗ್ ರೈಸನ್ನು ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ 3 ಮೀಡಿಯಮ್ ಸೈಜ್ ಇರ್ತಕ್ಕಂಥ ಹಸಿಮೆಣಸಿನ್ಕಾಯಿನ ಈ ರೀತಿ ಉದ್ದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ಒಂದು 10ರಿಂದ 15 ಸೆಕೆಂಡು ಮೆಣಸಿನ್ಕಾಯಿ ಫ್ರೈ ಆಗಿಬಿಡುತ್ತೆ. ನಂತರ ಮೂರೇ ಮೂರು ಮೀಡಿಯಮ್ ಸೈಜ್ ಇರ್ತಕ್ಕಂಥ ಈರುಳ್ಳಿಯನ್ನು ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಸೊ ಈರುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಸ್ಪೆಷಲ್ ಎಗ್ ರೈಸಲ್ಲಿ ಯಾವ ಯಾವ ಪದಾರ್ಥಗಳನ್ನು ಯಾವ ಯಾವ ಸಮಯದಲ್ಲಿ ಹಾಕ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಈರುಳ್ಳಿ ಒಂದು 3 ನಿಮಿಷ ನಾವು ಇದೇ ರೀತಿ ಫ್ರೈ ಮಾಡ್ತಾ ಬಂದರೆ ಗೋಲ್ಡನ್ ಕಲರ್ ಬಂದ್ಬಿಡುತ್ತೆ. ನೋಡಿ, ಈ ರೀತಿ ಈರುಳ್ಳಿ ಫ್ರೈ ಆದ ನಂತರ ಇದಕ್ಕೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೀನಿ. ಸೊ ಇದನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು. ನೀವು ಕೂಡ ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅಥವಾ ನೀವು ಹೊರಗಡೆ ಹಾಕಿದ್ರೂ ಕೂಡ ತೊಂದರೆ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ನೀಟಾಗಿ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ನಂತರ ಇದಕ್ಕೆ ಒಂದೇ ಒಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇವಾಗ ಹಾಕ್ತಾ ಇದ್ದೀನಿ. ಹಾಕಿ ಒಂದು ಸಾರಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ನಾವು ಈ ರೀತಿ ಫ್ರೈ ಮಾಡ್ತಾ ಬಂದರೆ ಸಾಕು. ನೋಡಿ, ಎರಡೇ ಎರಡು ನಿಮಿಷ ನಾವು ಟೊಮೊಟೊ ಹಾಕಿದ ನಂತರ ಈ ರೀತಿ ಫ್ರೈ ಮಾಡ್ಕೊಂಬಿಟ್ರೆ ಟೊಮೊಟೊ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಸೊ ನಾನಿವಾಗ 3 ಹಸಿ ಮೊಟ್ಟೆಯನ್ನು ಇದಕ್ಕೆ ಒಡೆದು ಹಾಕ್ತೀನಿ. ಸ್ನೇಹಿತರೆ, ನಾನು ಮುಂಚೆನೇ ಹೇಳಿದ ಪ್ರಕಾರ ನಾನು ನಿಮಗೆ ತೋರಿಸ್ತಾ ಇರೋದು 3 ಜನ ಸಫಿಷಿಯೆಂಟಾಗಿ ಊಟ ಮಾಡುವಂತಹ ಎಗ್ ರೈಸನ್ನು. ಸೊ ಹಾಗಾಗಿ 3 ಹಸಿ ಮೊಟ್ಟೆಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ವಿಧಾನದಿಂದ ಒಮ್ಮೆ ಮಾಡಿ ನೋಡಿ. 3 ಮೊಟ್ಟೆಯನ್ನು ಹಾಕಿದ ನಂತರ ನಾನು 3 ಬೇಯಿಸಿದ ಮೊಟ್ಟೆಯನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಾವು ಮಾಡ್ತಾ ಇರೋದು ಸ್ಪೆಷಲ್ ಎಗ್ ರೈಸು. ಆದ್ದರಿಂದ ಬೇಯಿಸಿದ ಮೊಟ್ಟೆ ಜೊತೆಗೆ ಹಸಿ ಮೊಟ್ಟೆಯಿಂದ ತುಂಬಾ ಸೂಪರ್ ಆಗಿರ್ತಕ್ಕಂತಹ ಸ್ಪೆಷಲ್ ಎಗ್ ರೈಸು ರೆಡಿಯಾಗುತ್ತೆ. ಸೊ ನಂತರ ಇವಾಗ ಮೊಟ್ಟೆ ಎಲ್ಲ ಹಾಕಿದ ಮೇಲೆ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ನಾನಿವಾಗ ಹಾಕ್ತಾ ಇರೋಂತಹ ಮಸಾಲ ಐಟಮ್ಸ್ಗಳು ನೋಡಿ. ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಗರಂ ಮಸಾಲಾನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲನೂ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಕೊರಿಯಾಂಡರ್ ಪೌಡ್ರನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಜೊತೆಗೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಖಾರದ ಪುಡಿಯನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ಸ್ವಲ್ಪ ಈ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಂತರ ಇವಾಗ ಒಂದು ಚಮಚನ ತಗೊಳ್ಳಿ. ಚಮಚನ ತಗೊಂಡು ಸೊ ಎಗ್ಗನ್ನು ಈ ರೀತಿ ಬೇಯಿಸಿದ ಎಗ್ ಇರುತ್ತಲ್ಲ, ಬಾಯ್ಲ್ಡ್ ಎಗ್ಗು, ಸೊ ಅದನ್ನು ಈ ರೀತಿ ಕಟ್ ಮಾಡ್ತಾ ಬನ್ನಿ. ತುಂಬಾ ಟೇಸ್ಟಿಯಾಗಿರ್ತಕ್ಕಂತಹ ಎಗ್ ರೈಸನ್ನು ನಾನು ನಿಮಗೆ ಈ ಟೈಮಲ್ಲಿ ನಾನು ತೋರಿಸ್ತಾ ಇರೋದು.
ಸೊ ನೀವು ಎಲ್ಲ ಹೊರಗಡೆ ಎಲ್ಲ ತಿಂತಾ ಇರ್ತೀರ, ಸಾರ್ ಇನ್ನೊಂದು ಸ್ಪೆಷಲ್ ರೈಸ್ ಹಾಕಿ ಅಂತ ಹೇಳ್ಬಿಟ್ಟು. ಇದು ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ಟೇಸ್ಟನ್ನು ಕೊಡುತ್ತೆ. ಸೊ ಈ ರೀತಿ ಎಲ್ಲ ಬಾಯ್ಲ್ಡ್ ಎಗ್ ಏನಿದೆ ಅಲ್ಲ, ಈ ರೀತಿ ಚಿಕ್ಕದಾಗಿ ಆಗಬೇಕು, ಆ ರೀತಿ ಚಮಚದಲ್ಲಿ ಕಟ್ ಮಾಡ್ತಾ ಬನ್ನಿ. ಸ್ನೇಹಿತರೆ, ತುಂಬ ಸಿಂಪಲ್ಲಾಗಿ ಸ್ಪೆಷಲ್ ಎಗ್ ರೈಸನ್ನು ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಮ್ಮೆ ಮನೆಯಲ್ಲಿ ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಮಾಡಿ ನೋಡಿ, ಸೂಪರಾಗಿರುತ್ತೆ. ನೀವು ಯಾವುದೇ ಕಾರಣಕ್ಕೂ ಹೋಟ್ಲಲ್ಲಿ ತಿನ್ನೋದಿಲ್ಲ ಸ್ನೇಹಿತರೆ, ಅಷ್ಟು ರುಚಿಕರವಾದಂತಹ ಎಗ್ ರೈಸ್ ಇದು ಸಖತ್ತಾಗಿರುತ್ತೆ. ನೀವು ಒಂದು ಸಾರಿ ಮನೆಯಲ್ಲಿ ಮಾಡಿ ನೋಡಿ. ನೋಡಿ, ಈ ರೀತಿ ಎಲ್ಲ ಚಿಕ್ಕ ಚಿಕ್ಕದಾಗಿ ನಾವು ಹಾಕಿರ್ತಕ್ಕಂತಹ ಬಾಯ್ಲ್ಡ್ ಎಗ್ಗನ್ನು ಈ ರೀತಿ ಚಮಚದಲ್ಲಿ ಕಟ್ ಮಾಡಿದ್ದಾದ ನಂತರ ಇವಾಗ ಸ್ಪೆಷಲ್ ಎಗ್ ರೈಸಿಗೆ ಬೇಕಾದಂತಹ ಮಸಾಲ ರೆಡಿಯಾಗಿದೆ ಸ್ನೇಹಿತರೆ. ಸೊ ಇದಕ್ಕೆ ನಾನು ಇವಾಗ ರೈಸನ್ನು ಆ್ಯಡ್ ಮಾಡ್ತೀನಿ. ಸೊ 3 ಜನ ಸಫಿಷಿಯೆಂಟಾಗಿ ಊಟ ಮಾಡುವಂತಹ ರೈಸನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮುಂಚೆನೇ ನಾನು ರೈಸ್ ರೆಡಿ ಮಾಡಿಟ್ಕೊಂಡಿದ್ದೆ. ಸೊ ನಿಮ್ಮ ಹತ್ರ ಮಿಕ್ಕಿದ ರೈಸ್ ಇತ್ತು ಅಂದ್ರೂ ಕೂಡ ಅದನ್ನು ಯೂಸ್ ಮಾಡಿದರೂ ಕೂಡ ತೊಂದರೆ ಇಲ್ಲ, ತುಂಬ ಟೇಸ್ಟಿಯಾಗಿ ಬರುತ್ತೆ. ರೈಸನ್ನು ಹಾಕಿದ ನಂತರ ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೆಷಲ್ ಎಗ್ ರೈಸು ಘಮ ಘಮ ಅನ್ನೋ ಒಂದು ಪರಿಮಳ ಬರ್ತಾ ಇದೆ, ತುಂಬಾ ಸೂಪರಾಗಿರುತ್ತೆ. ಆದರೆ ಈ ವಿಧಾನದಿಂದ ಒಮ್ಮೆ ಮಾಡಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಪ್ರತಿಯೊಬ್ಬರು ಕೂಡ ಡಿಫ್ರೆಂಟಾಗಿ ಮಾಡ್ತಾರೆ, ಆದರೆ ಸ್ಪೆಷಲ್ ಎಗ್ ರೈಸನ್ನು ತುಂಬ ಸಿಂಪಲ್ ವಿಧಾನದಿಂದ ಯಾವ ರೀತಿ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಆದ ನಂತರ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿ, ಹಸಿ ಕೊತ್ತಂಬರಿಯನ್ನೇ ಹಾಕಿ, ತೊಂದರೆ ಇಲ್ಲ. ಒಂದ್ಸರಿ ಮತ್ತೆ ಮಿಕ್ಸ್ ಮಾಡಿ.
ಬ್ಯಾಟಿಂಗ್ ಮಾಡ್ತಾಯಿದ್ರೆ ಅಬ್ಬಬ್ಬಾ ಏನು ರುಚಿ ಗೊತ್ತಾ? ಹಾಗೆ ಒಂದು ಪ್ಲೇಟ್ ತಿನ್ನೋರು ಪ್ಲೀಸ್ ಇನ್ನೊಂದು ಪ್ಲೇಟ್ ಕೊಡಿ, ಪ್ಲೀಸ್ ಇನ್ನೊಂದು ಪ್ಲೇಟ್ ಕೊಡಿ ಅಂತ ಅಂತ ಇರಬೇಕು, ಅಷ್ಟು ರುಚಿಕರವಾಗಿರುತ್ತೆ. ಆದರೆ ಇಷ್ಟೇ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಒಮ್ಮೆ ಮನೆಯಲ್ಲಿ ಮಾಡಿ ನೋಡಿ. ಇವಾಗ ಸ್ಪೆಷಲ್ ಎಗ್ ರೈಸು ರೆಡಿಯಾಗಿದೆ. ಈಗ ಒಂದು ಸರ್ವಿಂಗ್ ಬೌಲಿಗೆ ಅಥವಾ ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಬ್ಯಾಟಿಂಗು ಮಾಡೋದೆ. ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ಬ್ಯಾಟಿಂಗ್ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ತುಂಬಾ ಸಿಂಪಲ್ಲಾಗಿ ಸ್ಟೆಪ್ ಬೈ ಸ್ಟೆಪ್ಪು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ಗಳನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡಬಹುದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಎಲ್ಲ ನಿಮ್ಮ ಸ್ನೇಹಿತರಿಗೂ ಕೂಡ ಫಾರ್ವರ್ಡ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಧಾನ ಅಥವಾ ಹೊಸ ರೆಸಿಪಿ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.